ಜಿಲ್ಲಾಸ್ಪತ್ರೆ ಸ್ಥಳಾಂತರದ ವಿಚಾರ ಸದ್ಯಕ್ಕೆ ಯಾವುದೂ ಇಲ್ಲ. ಕಟ್ಟಡ ಸ್ಥಗಿತಗೊಳಿಸ್ತಿರೋದಕ್ಕೆ ನಾನು ಸಹ ಮೊನ್ನೆ ಶಾಸಕರು ವಿಧಾನಸೌಧದಲ್ಲಿ ಮಾತಾಡಿದ್ದು ನೋಡಿದ್ದೀನಿ. ನಾವು ಸಹ ಸಹಮತವನ್ನು ಕೊಡ್ತೀವಿ. ಇದರಲ್ಲಿ ಯಾವುದೇ ಒಂದು ಪಕ್ಷದ ಅಥವಾ ಸ್ವಾರ್ಥದ ಮನೋಭಾವನೆ ನಾವು ಬಿಡಬೇಕು. ಈ ರೀತಿಯ ಹೋರಾಟ ಇದೇನು ಹೊಸದೇನಲ್ಲ. ನಮ್ಮೆಲ್ಲ ಸಂಘಟನೆಗಳು ಚುನಾವಣೆ ಸಂದರ್ಭ ಬಂದಾಗ ಒಂದು ನಲವತ್ತೈದು ದಿವಸ ಏನೋ ಆಟ ಆಡ್ತೀವಿ, ಆ ವಿಚಾರ ಬಿಟ್ಟು ಎಲ್ಲ ಸಂಘಟನೆಗಳು ಒಂದೂಡಿ ಬಂದಿದ್ದಾರೆ. ಈ ಸಂಘಟನೆಗೆ ನಾವು ತನು ಮನ ಧನ ಎಲ್ಲ ರೀತಿಯ ಸಹಕಾರವನ್ನು ನಾನು ವೈಯಕ್ತಿಕವಾಗಿ ನಮ್ಮ ಪಕ್ಷದಿಂದ ಎಲ್ಲ ರೀತಿಯಲ್ಲೂ ಕೊಡ್ತೀವಿ ಅಂತ. ಏನೀಗ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಶಾಸಕರು ಹೇಳ್ದಂಗೆ ಜಿಲ್ಲಾಸ್ಪತ್ರೆ ಸ್ಥಳಾಂತರದ ವಿಚಾರ ಇನ್ನು ಯಾವುದೇ ರೀತಿಯಲ್ಲಿ ಮುಂದುವರೆದಿಲ್ಲ. ಆ ಥರ ಏನಾದರೂ ಮುನ್ ಸ್ಥಗಿತ ಕಾರ್ಯ ಏನು ನಾವು ಕಟ್ಟಡ ಕೆಲಸದನ್ನ ಸ್ಥಗಿತಗೊಳಿಸಿದ್ದಾರೆ ಅಂತ ಎಲ್ಲರ ಮನೋಭಾವನೆ ನಾನು ಅದೇ ರೀತಿ ಬಿಂಬಿಸಿದ್ದೀನಿ. ಹಾಗಾಗಿ ಇದನ್ನು ಬೇರೆ ರೀತಿ ಕೊಂಡೊಯ್ಯೋದು ಬೇಡ. ನಾವೆಲ್ಲ ಅಕ್ಕಪಕ್ಕ ತಾಲೂಕವರು, ಜಿಲ್ಲಾ ಮಂತ್ರಿಗಳಿದ್ದಾರೆ ಅವರು, ಮತ್ತು ನಮ್ಮ ಆರೋಗ್ಯ ಸಚಿವರಿದ್ದಾರೆ, ಮತ್ತು ಕಂದಾಯ ಸಚಿವರಿದ್ದಾರೆ, ಉಪಮುಖ್ಯಮಂತ್ರಿ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳಾದಿಯಾಗಿ ಕೈಗಾರಿಕಾ ಮಂತ್ರಿಗಳಾದಿಯಾಗಿ ಏನು ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಯಾವ ಮಟ್ಟದಲ್ಲಿ ಬೆಳೀತಾ ಇದೆ, ಅಲ್ಲ ಮೂಲ ಸೌಕರ್ಯಕ್ಕೆ ನಾವೇನೇನು ಒದಗಿಸ್ಕೊಡ್ಬೇಕು ಅಂತ ಎಲ್ಲ ರೂಪುರೇಷೆಗಳು ಸಿದ್ಧ ಆಗಿದೆ. ಈಗ ಬೆಳವಂಗ್ಳದ ಹತ್ರ ಕ್ವೀನ್ ಸಿಟಿ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಐದು ಸಾವಿರ ಎಕರೆ ಅಕ್ವಿಸಿಷನ್ ಮಾಡೋಕ್ಕೆ. ಐದು ಸಾವಿರ ಎಕರೆಲಿ ಅಕ್ವಿಸಿಷನ್ ಮಾಡಿದ್ರೆ ಮಿನಿಮಮ್ ಒಂದೂವರೆಯಿಂದ ಎರಡು ಲಕ್ಷ ಜನಸಂಖ್ಯೆ ಬರ್ತದೆ ಅಂತ ನಮ್ಮ ಮನೋಭಾವನೆ. ಎಲ್ಲಿ ಕಳಿಸ್ತಾರೆ ಜನಗಳನ್ನ? ಇದು ಮಿನಿಮಮ್ ಕಾಮನ್ ಸೆನ್ಸು. ಜಿಲ್ಲಾಸ್ಪತ್ರೆ ಸ್ಥಳಾಂತರದ ವಿಚಾರ ಸದ್ಯಕ್ಕೆ ಯಾವುದೂ ಇಲ್ಲ. ಕಟ್ಟಡ ಸ್ಥಗಿತಗೊಳಿಸ್ತಿರೋದಕ್ಕೆ ನಾನು ಸಹ ಮೊನ್ನೆ ಶಾಸಕರು ವಿಧಾನಸೌಧದಲ್ಲಿ ಮಾತಾಡಿದ್ದು ನೋಡಿದ್ದೀನಿ. ನಾವು ಸಹ ಸಹಮತವನ್ನು ಕೊಡ್ತೀವಿ. ಇದರಲ್ಲಿ ಯಾವುದೇ ಒಂದು ಪಕ್ಷದ ಅಥವಾ ಸ್ವಾರ್ಥದ ಮನೋಭಾವನೆ ನಾವು ಬಿಡಬೇಕು. ಈ ವಿಚಾರದಲ್ಲಿ ಕುಮಾರಣ್ಣನವ್ರು ರಾಮನಗರಕ್ಕೆ ಯಾವಾಗ ಎರಡು ಸಾವಿರದ ಆರಲ್ಲಿ ಮುಖ್ಯಮಂತ್ರಿ ಆದ್ರಲ್ಲ, ಆವಾಗೇನೆ ಜಿಲ್ಲಾಸ್ಪತ್ರೆ ಮಾಡಿದರು. ಏನಂದರೆ ನಮ್ಮ ಪಕ್ಷಕ್ಕೆ ಸ್ವಲ್ಪ ಲಿಮಿಟೆಡ್ ಅಧಿಕಾರ ಸಿಗ್ತಿದೆ. ಒಂದು ಐದು ಟರ್ಮ್ ಕೊಟ್ಟರೆ ರಾ ಇಲ್ಲಿ ಯಾರನ್ನ ಶಾಸಕರಾಗಲಿ, ನಮ್ಮ ಪಾರ್ಟಿಯವ್ರು ಇರಲಿ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ದೊಡ್ಡಬಳ್ಳಾಪುರ ತಾಲೂಕಿನ ಪರಿಸ್ಥಿತಿ ಏನಿದೆ, ಜಿಲ್ಲಾಸ್ಪತ್ರೆ ಏನು ಬಿಟ್ಟಾಕ್ರಿ, ಜಿಲ್ಲಾಸ್ಪತ್ರೆ ಕಾಯಿಲೆ ಬಂದಮೇಲೆ ಹೋಗೋದು, ಕಾಯಿಲೆ ಬರ್ಸ್ತಾವ್ರಲ್ಲ ಈಗ ಕುಡಿಯೋ ನೀರಿಂದ, ಅದಕ್ಕೇನು ನೀವು ಕಾರ್ಯಕ್ರಮ ಕೈಗೊಂಡಿದ್ದೀರಾ? ಎಷ್ಟು ಸಲ ನಮ್ಮ ಬಾಶೆಟ್ಟಹಳ್ಳಿ ಭಾಗದಲ್ಲಿ, ದೊಡ್ಡ ತುಮಕೂರು ಪಂಚಾಯಿತಿ ಭಾಗದಲ್ಲಿ ಈಗ ಇನ್ನೇನು ಇನ್ನೊಂದು ಎರಡು ತಿಂಗಳು ಹೋದರೆ ಕೊನಘಟ್ಟ ಭಾಗದವರು ಸ್ಟಾರ್ಟ್ ಮಾಡ್ಕೊಂತಾರೆ. ಎಷ್ಟು ದಿವಸದಿಂದ ಹೋರಾಟ ನಡೆಸ್ತಿದ್ದಾರೆ, ನಾಲ್ಕೈದು ವರ್ಷದಿಂದ. ಎಲೆಕ್ಷನ್ ಬರ್ತದೆ, ಅಧಿಕಾರಿಗಳು ಬರ್ತಾರೆ, ಎ ಸಿ ಡಿ ಸಿಗಳು ಬರ್ತಾರೆ, ಒಂದು ಅರ್ಧ ಗಂಟೆ ಟೀ ಕುಡಿತಾರೆ, ಬಿಸ್ಕೆಟ್ ಕೊಡ್ತಾರೆ, ಡಿಸ್ಕೋ ಡ್ಯಾನ್ಸ್ ಆಡ್ಬಿಟ್ಟು ಹೋಗ್ತಾರಪ್ಪ. ಏನು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ? ಏನೋ ನಮ್ಮ ಮಂಜಣ್ಣವ್ರು ಈಗ ಹೇಳ್ತಿದ್ರು ಮೂರು ತಿಂಗಳು ಟೈಮ್ ಕೊಡ್ತಾರಂತೆ ಕುಡಿಯೋ ನೀರಿನ ವ್ಯವಸ್ಥೆ. ಇವೆಲ್ಲ ಮಿನಿಮಮ್ ಕಾಮನ್ ಸೆನ್ಸು. ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಎಷ್ಟು ಸಲ ಇಂಥ ಶಾಸಕರು ಹೇಳ್ತಾರೆ, ಮಾಜಿ ಶಾಸಕರಿಗೂ ಗೊತ್ತಿದೆ ಅದು. ಅವರು ಎರಡು ಸಲ ಹತ್ತು ವರ್ಷದಿಂದ ಅಧಿಕಾರ ಇದ್ದಾಗ ಈ ನಮ್ಮ ತಾಲೂಕಿನ ಜ್ವಲಂತ ಸಮಸ್ಯೆಯಾದ ಬಾಶೆಟ್ಟಹಳ್ಳಿ ಭಾಗದಲ್ಲಿ ಏನೇನು ಕುಡಿಯೋ ನೀರು ಸಮಸ್ಯೆ ಇದೆ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ಯೆ ಇದೇನು ಹೊಸ್ದಾಗೇನು ಸಮಸ್ಯೆ ನಾವು ಯಾರಿಗೇನು ಹೇಳ್ಬೇಕಾಗಿಲ್ಲ. ಇರೋ ಸಮಸ್ಯೆನ ತಿಳಿಗೊಳಿಸ್ಬೇಕು ಸ್ಪರ್ಧಾತ್ಮಕವಾಗಿ. ನಾವು ಈಗ ಜನಾದೇಶ ಒಂಥರ ಬರ್ತದೆ, ಏನು ಮಾಡೋಕ್ಕಾಗಲ್ಲ, ಇದು ರಾಜಕೀಯ ವ್ಯವಸ್ಥೆ. ಅಧಿಕಾರ ಬಂದಾಗ ಅಧಿಕಾರ ಯಾರಿಗಿರ್ತದೋ ಅವ್ರಿಗೆ ಸಹಕಾರ ಕೊಡುವ ಮನೋಭಾವನೆ ಬೆಳೆಸ್ಕೊಬೇಕಪ್ಪ.
ಕುಮಾರಣ್ಣವ್ರು ಇದ್ದಾಗ ಏನು ಯಾವ ಯಾವುದನ್ನ ಅನ್ಯಾಯ ಮಾಡಿದ್ರಾ? ಯಾಕೆ ಈ ರೀತಿ ನೀವು ಒಂಥರ ಎಣ್ಣೆ ಸೀಗೆಕಾಯಿ ಮನೋಭಾವನೆ ಮಾಡ್ಕೊಳ್ತೀರಾ ಪ್ರತಿಯೊಂದಕ್ಕೂ? ಏನೋ ನಾನು ಇತ್ತೀಚಿನ ಎರಡು ಮೂರು ಕಾರ್ಯಕ್ರಮಗಳು ನೋಡಿದೆ, ಎಲ್ಲ ಕಡೆನೂ ಹೋಗಿ ಹಾಲಿ ಶಾಸಕರಿಗೆ ಮಾಜಿ ಶಾಸಕರು ಸಹಕಾರ ಕೊಡ್ತವ್ರೆ ಅಂತ ಮನೋಭಾವನೆಯಲ್ಲಿ ನಾನಿದ್ದೀನಿ. ಇದೇ ಇದೇ ರೀತಿ ಮುಂದುವರಿಲಿ ಅಂತ ನನ್ನ ಮನೋಭಾವನೆಯೂ ಹೌದು ಕೂಡ. ನಾವು ಸಹ ನಾವು ಜೆ ಡಿ ಎಸ್ ಪಕ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಧಿಕಾರ ತಗೊಂಡಿಲ್ಲ, ಹಂಗಂತ ಏನು ಜನರಿಂದ ಏನು ದೂರ ಹೋಗಿಲ್ಲ. ಆ ಶಾಸಕ ಸ್ಥಾನದ ಅಧಿಕಾರ ಒಂದು ಬಿಟ್ಟರೆ ತಾಲೂಕು ಮಟ್ಟದಲ್ಲಿ ಯಾವ್ಯಾವ ರೀತಿ ಅಧಿಕಾರ ಬರಬೇಕು, ನಮ್ಮ ಪಾರ್ಟಿನೂ ಶಕ್ತಿಯುತವಾಗಿ ನಮ್ಮ ತಾಲೂಕಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿದೆ. ಅಂದರೆ ನಾವು ಸಹ ಸಮನಾಗಿ ಎಲ್ಲ ರೀತಿಯ ಹೋರಾಟದಲ್ಲಿ ಭಾಗವಹಿಸೋಕ್ಕೆ ಶಕ್ತಿ ಇದೆ ಅಂತ ಅರ್ಥ. ಹಾಗಾಗಿ ದಯವಿಟ್ಟು ನೀವು ಮಾಧ್ಯಮದವರು ಬರೀ ಮಾಜಿ ಹಾಲಿನೇ ಪರಿಗಣನೆಗೆ ತಗೊಂಬಿಡಿ. ನಾವು ವಿರೋಧ ಪಕ್ಷವಾಗಿ ಬಲಿಷ್ಠವಾಗಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿದ್ದೀವಿ. ಒಂದೊಂದು ಚುನಾವಣೆಗೆ ಒಂದೊಂದು ಥರ ಗ್ರಾಫ್ ಚೇಂಜ್ ಆಗ್ತಿರ್ತದೆ. ಅದೇ ರೀತಿ ನಾವು ಎಲ್ಲ ರೀತಿಯ ಸಹಕಾರಗಳನ್ನ ಕೊಡ್ತೀವಿ. ಕೇಂದ್ರದಲ್ಲಿ ನಮ್ಮ ಕುಮಾರಣ್ಣನವರು ಸಚಿವರಿದ್ದಾರೆ, ಪ್ರಭಾವಿ ಸಚಿವರಿದ್ದಾರೆ. ಯಾವ ರೀತಿಯ ಅಧಿಕಾರಿಗಳಿಗಾಗಲಿ ಸಚಿವರಿಗಾಗಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳಾಗಲಿ ಸಚಿವರಿಗಾಗಲಿ ನಾವು ಯಾವ ರೀತಿ ಒಕ್ಕೊಲರಿನಿಂದ ಹೋಗಿ ಮಾಡ್ತೀವಿ. ಅದಕ್ಕೆ ನೈಜ ಉದಾಹರಣೆ ನಮ್ಮ ಕೆ ಡಿ ಬಿದು. ಕೆ ಡಿ ಬಿದು ಇನ್ನೂ ಎರಡೂವರೆ ಮೂರು ಕೋಟಿ ಬರೋದು ಅವತ್ತೇನು ನಡೀತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದು. ಇದನ್ನು ರಾಜಕೀಯ ಚರ್ಚೆ ಅನ್ಕೊಳ್ತಾರೆ. ಇವತ್ತೆಲ್ಲ ಆರು ಏಳು ಕೋಟಿ ಹೋಗ್ತಾ ಇದೆ ಜಮೀನಲ್ಲಿ. ರೈತರನ್ನ ಬೀದಿ ಪಾಲ್ ಮಾಡಿದ್ರು. ಚನ್ನರಾಯಪಟ್ಟಣದವರು ಏನು ಮಾಡ್ಕೊಂಬಂದರು? ಸಾವಿರದ ಇನ್ನೂರು ಎಕರೆ ವಾಪಸ್ ಕೊಟ್ಟರು. ಹೋರಾಟ ಮಾಡಬೇಕು. ಹೋರಾಟ ಮಾಡುವಾಗ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಸ್ಟ್ರಾಂಗ್ ಆಗ್ತಿದ್ದಂಗೆ ಬಂದು ಬೆಂಕಿ ಇಕ್ಕೋ ಜನಗಳು ಜಾಸ್ತಿ ಇದ್ದಾರೆ, ಸ್ವಾರ್ಥದವ್ರು ಜಾಸ್ತಿ ಇದ್ದಾರೆ. ಆ ಭಾಗದಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳು, ಕೆಲವು ಮುಖಂಡರುಗಳು ಕೆ ಡಿ ಬಿ ಆಫೀಸ್ನ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಕೊಂಡವ್ರೆ. ಅನ್ಯಾಯ ಆಗ್ತಿರೋದು ಯಾರಿಗೆ? ಬಡ ರೈತರುಗಳಿಗೆ. ಐದು ಎಕರೆ ಹತ್ತು ಎಕರೆ ಇರೋರ್ಗೆ ಯಾರಿಗೂ ಅನ್ಯಾಯ ಆಗ್ತಾಯಿಲ್ಲ. ಅರ್ಧ ಎಕರೆ, ಕಾಲು ಎಕರೆ, ಒಂದು ಎಕರೆ ಇರೋರಿಗೆ ಯಾವ್ಯಾವ ರೀತಿ ಅನ್ಯಾಯ ಆಗ್ತಿದೆ. ಸಾಹುಕಾರರಿಗೆ ಎಷ್ಟು ದುಡ್ಡು ಬಂದರೂ ಸಾಹುಕಾರಂಗೆ ಏನು ಸಮಸ್ಯೆ ಆಗಲ್ಲ. ಬಡವ್ರಿಗೆ ಎರಡು ಲಕ್ಷ ಐದು ಲಕ್ಷ ಸಿಕ್ಕಿರೆ ಅವ್ನ ಜೀವನ ಬೇರೆ ರೀತಿ ರೂಪಿಸ್ಕೊಳ್ತಾನೆ. ಈ ಥರ ಯೋಚನೆ ಮಾಡೋ ಪ್ರವೃತ್ತಿನ ನಾವು ಬೆಳೆಸ್ಕೊಬೇಕು, ಗೊತ್ತಾಯ್ತಲ್ಲ? ಹಾಗಾಗಿ ಈ ರೀತಿಯ ಹೋರಾಟ ಇದೇನು ಹೊಸದೇನಲ್ಲ. ನಮ್ಮೆಲ್ಲ ಸಂಘಟನೆಗಳು ಚುನಾವಣೆ ಸಂದರ್ಭ ಬಂದಾಗ ಒಂದು ನಲವತ್ತೈದು ದಿವಸ ಏನೋ ಆಟ ಆಡ್ತೀವಿ, ಆ ವಿಚಾರ ಬಿಟ್ಟು ಎಲ್ಲ ಸಂಘಟನೆಗಳು ಒಂದೂಡಿ ಬಂದಿದ್ದಾರೆ. ಈ ಸಂಘಟನೆಗೆ ನಾವು ತನು ಮನ ಧನ ಎಲ್ಲ ರೀತಿಯ ಸಹಕಾರವನ್ನು ನಾನು ವೈಯಕ್ತಿಕವಾಗಿ ನಮ್ಮ ಪಕ್ಷದಿಂದ ಎಲ್ಲ ರೀತಿಯಲ್ಲೂ ಕೊಡ್ತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನೀವು ಸಹ ಮಾಧ್ಯಮದವರು ಸ್ಥಳಾಂತರದ ಬಗ್ಗೆ ಮಾತಾಡಬೇಡಿ. ಕಟ್ಟಡ ನಿರ್ಮಾಣ ಸ್ಥಗಿತಗೊಂಡಿದೆ, ಅದ್ರ ಬಗ್ಗೆ ವಾಸ್ತವಾಂಶ ಜನಗಳ ಹತ್ರ ಬಿಚ್ಚಿಡಿ ಅಂತ ಹೇಳ್ತಾ ನಿಮಗೂ ಸಹ ಮನವಿ ಮಾಡ್ಕೊಳ್ತೀನಿ. ಪಾಪ ನಿಮ್ಮ ವಿರುದ್ಧ ನಾನು ಮಾತಾಡ್ತಾ ಇಲ್ಲ.